It's a very nice day. ಇವತ್ತೊಂಚೂರು ಸೂರ್ಯನ ಬೆಳಕು ಆಚೆ ಬಂದಿದೆ. ಈ ವಿಡಿಯೋ ಮಾಡಿ ಟಕ್ಕಂತ ಆಚೆ ಹೋಗಿ ಒಂದು ವಾಕ್ ತೊಗೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಎಲ್ರಿಗೂ ಸ್ವಾಗತ With Manjushree ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ವಿಡಿಯೋನಲ್ಲಿ ನಾನು ಜರ್ಮನಿನಲ್ಲಿ ಎಜುಕೇಷನ್ ಹೇಗೆ ಶುರು ಮಾಡಬೇಕು, ಅದ್ರ ಪ್ರಾಸೆಸ್ ಏನಿದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಂಗೆ ಅನ್ಸೋ ಪ್ರಕಾರ ಎಷ್ಟೊಂದು ಜನ ನನಗೆ ಕಮೆಂಟಲ್ಲೂ ಒಂದೆರಡು ಈ ಥರ ಕ್ವಶನ್ ಬಂದಿತ್ತು. ಅದ್ರ ಜೊತೆ I think ಕನ್ನಡದಲ್ಲಿ ಇನ್ಫಾರ್ಮೇಷನ್ ಸಿಗೋದು ತುಂಬ ಕಷ್ಟ ಇದೆ. ನಾನು ಲಾಸ್ಟ್ ಇಯರ್ ನನ್ನ ಪ್ರಾಸೆಸ್ ಆಗ್ತಿರ್ಬೇಕಾದ್ರೆ ತುಂಬ ವೀಡಿಯೋಸ್ ಹುಡುಕ್ತಿದ್ದೆ. ಅಂಥ ಟೈಮಲ್ಲಿ ಇಂಗ್ಲೀಷಲ್ಲಿದೆ, ಹಿಂದಿನಲ್ಲಿದೆ, ಬಟ್ ಕನ್ನಡದಲ್ಲಿ, ತೆಲುಗುನಲ್ಲೂ ಸಹ ನೋಡಿದೆ ನಾನು, ಬಟ್ ಕನ್ನಡದಲ್ಲಿ ಇನ್ಫಾರ್ಮೇಷನ್ ಇರೋದು ನೋಡಲಿಲ್ಲ ನಾನು. ಸೊ ಅದಕ್ಕೆ ನನ್ನ ಎಕ್ಸ್ಪೀರಿಯನ್ಸ್ ಮೂಲಕ ಏನು ಗೊತ್ತಿದೆ ಅಂತ ಹೇಳಿ ನಾನು ಅದನ್ನು ತಿಳಿಸ್ಕೊಡೋಣ ಅಂತ ಹೇಳಿ ಬಂದೆ ಇವತ್ತು. ಸೊ ನನಗೂ ಜರ್ಮನಿ ಬಗ್ಗೆ ಆಗಲಿ, ಇಲ್ಲಿನ ಎಜುಕೇಷನ್ ಬಗ್ಗೆ ಆಗಲಿ ಅಷ್ಟೊಂದು ಗೊತ್ತಿರಲಿಲ್ಲ. ನನ್ನ ಅಕ್ಕ ಒಬ್ಬರು ನನಗೆ ಎಲ್ಲ ತಿಳಿಸ್ಕೊಟ್ರು. ಅವ್ರು ಫಸ್ಟ್ ಇಲ್ಲಿ ಬಂದು ಎಲ್ಲ ತಿಳ್ಕೊಂಡು, ಅವ್ರು ಬಂದು ಆಲ್ಮೋಸ್ಟ್ 6 ಇಯರ್ಸ್ ಮೇಲಾಗಿದೆ. ಆ್ಯಂಡ್ ಅವಾಗ ಇಷ್ಟೊಂದು ಇನ್ಫಾರ್ಮೇಷನ್ ಸಹ ಇರಲಿಲ್ಲ. ಬಟ್ ಅಂಥ ಟೈಮಲ್ಲೂ ಬಂದು ಅವ್ರು ಅಷ್ಟೊಂದು ಕಲ್ತಿದ್ದಾರೆ ಅಂತ ಹೇಳಿದಾಗ I felt ಇವಾಗಿರೋ ಇನ್ಫಾರ್ಮೇಷನ್ ಏಜಲ್ಲಿ ನಾನು ಮಾಡ್ಬೋದು ಅಂತ ಹೇಳಿ ಧೈರ್ಯ ಬಂತು. ನಾನೇ ಮಾಡಿದ್ದೀನಿ ಅಂದರೆ ಅಫ್ಕೋರ್ಸ್ ನೀವು ಸಹ ಮಾಡಲೇಬೋದು. ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಏನೇನು ಪ್ರಾಸೆಸ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿನ ಎಜುಕೇಷನ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ನನಗೆ ಯೂನಿವರ್ಸಿಟಿ ಹೋದಾಗೆಲ್ಲ ಸಮ್ಟೈಮ್ಸ್ ಇಂಡಿಯಾ ಬಗ್ಗೆ ತುಂಬ ಹಿಂದೆ ಉಳಿದಿದ್ದೀವಿ ನಾವು, ಅದ್ರ ಬಗ್ಗೆ ರಿಫಾರ್ಮ್ಸ್ ತರಬೇಕಿದೆ ಅಂತ ತುಂಬ ಸರಿ ಅನಿಸಿದ್ದುಂಟು ಈ 3 ತಿಂಗಳಲ್ಲೇ. ಇಲ್ಲಿನ ಪ್ರೊಫೆಸರ್ಸ್ ಇರ್ಬೋದು, ಬೇರೆ ಸ್ಟೂಡೆಂಟ್ಸ್ ಇರ್ಬೋದು, ಇಲ್ಲ ನಮಗೆ ಸಿಗೋ ಚಾಯ್ಸಸ್ ಇರ್ಬೋದು, ಎಲ್ಲ ತುಂಬ ಡೀಟೇಲ್ಡ್ ಆಗಿರುತ್ತೆ, ತುಂಬ ಇನ್ ಡೆಪ್ತ್ ಹೋಗ್ತಾರೆ ಇಲ್ಲಿ. ನನಗೆ ಅದು ತುಂಬ ಇಷ್ಟ ಆಯಿತು. ಸೊ ಹೋಪ್ಫುಲಿ ಯಾರಾದರೂ ಈ ವರ್ಷ ಅಬ್ರಾಡಿಗೆ ಹೋಗಿ ಸ್ಟಡೀಸ್ ಮಾಡಬೇಕು ಅಂತ ಇದ್ದರೆ I think Germany should be one of your options. First of all, ಜರ್ಮನಿನಲ್ಲಿ mostly education free ಇದೆ. ಪಬ್ಲಿಕ್ ಯೂನಿವರ್ಸಿಟೀಸಲ್ಲಿ ನೀವು ಸೆಮಿಸ್ಟರ್ ಫೀಸ್ ಅಂತ ಪೇ ಮಾಡ್ತೀರಾ, ಅದೊಂದು ಪೇ ಮಾಡಿದ್ರೆ ಎಜುಕೇಷನ್ ಫ್ರೀ ಅನ್ನೋ ಥರನೇ. ಇನ್ನೇನಿದ್ರೂ ನಾವಿಲ್ಲಿ ಲಿವಿಂಗ್ ಎಕ್ಸ್ಪೆನ್ಸಸ್ ಮಾತ್ರ ನೋಡ್ಕೊಳ್ಳೋದಿರುತ್ತೆ. ಫೈನಾನ್ಷಿಯಲಿ ಯಾರ್ಯಾರಿಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ಅಬ್ರಾಡಲ್ಲಿ ಓದಬೇಕು ಅಂತ ಆಸೆ ಇದೆ ಅನ್ನೋರಿಗೆ I think it's the best option. ಇವಾಗಿನ ಇದರಲ್ಲಿ ಒಂದಿಷ್ಟು ಯೂನಿವರ್ಸಿಟೀಸ್ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ಗೆ ಟ್ಯೂಷನ್ ಫೀಸ್ ಪೇ ಮಾಡಬೇಕು ಅಂತ ಹೇಳಿ ರೂಲ್ಸ್ ತರ್ತಿದ್ದಾರೆ. But most of the public universities in Germany ಇನ್ನ ಎಜುಕೇಷನ್ ಫ್ರೀ ಇದೆ. ಆ್ಯಂಡ್ ಅದನ್ನು ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೋಬೇಕು in a prim and proper way, ಒಂದು ಮಾರಲಿ ಎಥಿಕಲಿ ವೇನಲ್ಲಿ ಯೂಸ್ ಮಾಡ್ಕೊಂಡಷ್ಟು ನಮಗೂ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ ನಮ್ಮ ಫ್ಯೂಚರ್ಗೆ ಇರ್ಬೋದು. ಸೊ ಜಾಸ್ತಿ ಪಿಟೀಲ್ ಕೊಯ್ಯಲ್ಲ, ಏನೇನು ಸ್ಟೆಪ್ಸ್ ಇದೆ ಅಂತ ಹೇಳಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನಲ್ಲಿ ನಾನು ಅಪ್ಲಿಕೇಶನ್ ಹಾಕೋದು ಹೇಗೆ, ಅಲ್ಲಿವರೆಗೂ ಏನೇನು ಪ್ರಾಸೆಸ್ ಇದೆ, ಅದನ್ನು ಹೇಗೆ ಮಾಡಬೇಕು ಅಂತ ಹೇಳಿ ಬ್ರೇಕ್ ಡೌನ್ ಮಾಡ್ತಾ ಹೋಗ್ತೀನಿ. Budget ಎಷ್ಟು ಬೇಕಾಗುತ್ತೆ, because ನಿಮಗೆ ಅಡ್ಮಿಷನ್ ಬಂದು ಇಲ್ಲಿಗೆ ಬರೋದಕ್ಕೆ ಅದಕ್ಕೆ ಸೆಪ್ರೇಟ್ Budget ಇದೆ. ಬಟ್ ನೀವು ಆ ಅಪ್ಲಿಕೇಶನ್ ಪ್ರಾಸೆಸ್ ಏನು ಹಾಕಬೇಕು ಅಲ್ಲಿವರೆಗೂ ಸೆಪ್ರೇಟ್ ಪ್ರಾಸೆಸ್ ಇರುತ್ತೆ. ಅದಕ್ಕೂ ನೀವು ಕರೆಕ್ಟಾಗಿ ಬಜೆಟಿಂಗ್ ಮಾಡ್ಕೊಳ್ಬೇಕಾಗುತ್ತೆ.
IELTS exam, APS certificate, next ಒಂದೊಂದು ಅಪ್ಲಿಕೇಶನ್ಗೂ ಒಂದೊಂದು ಫೀಸ್ ಅಂತ ಇರುತ್ತೆ. ಅಟ್ಲೀಸ್ಟ್ 80,000 ಆದರೂ ಮಿನಿಮಮ್ ಎತ್ತಿಡಲೇಬೇಕು APS certificate, IELTS plus application fees ಅಂತ ಹೇಳಿ. ನಾನು ನಿಮ್ಮನ್ನ ಡಿಮೋಟಿವೇಟ್ ಮಾಡೋದಕ್ಕೆ ಅಂತ ಹೇಳ್ತಿಲ್ಲ, ಬಟ್ ಇದು ನಿಮಗೂ ಗೊತ್ತಿರಲಿ, ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಏನೇನು ಫೈನಾನ್ಷಿಯಲಿ ನೀವು ಹೇಗೆ ಪ್ರಿಪೇರ್ಡ್ ಇರಬೇಕು ಅಂತ ಗೊತ್ತಿರಲಿ ಅಂತ ಹೇಳಿ ಈಗಲೇ ಹೇಳ್ತಿದ್ದೀನಿ ನಾನು. ಸೊ ಫಸ್ಟ್ ಆಫ್ ಆಲ್, ಇಷ್ಟೊತ್ತಿಗಾಗಲೇ ನೀವು ಪ್ರಿಪೇರ್ ಆಗಿಲ್ಲ ಅಂದರೆ ಈಗಲೂ ಏನು ಸಮಯ ಮಿಂಚಿಲ್ಲ. January is the right time to start, but ಈ ಟೈಮಲ್ಲಿ you have to hustle very hard. ನಾನು ಜನ್ವರಿ ಸಂಕ್ರಾಂತಿ ಮುಗಿದ ಮೇಲೆ ಶುರು ಮಾಡಿದ್ದು, but it was still a bit difficult. ಅದಕ್ಕೋಸ್ಕರ ನಾನು ಇನ್ನೂ ಈ ವಿಡಿಯೋನ ಮುಂಚೆ ಹಾಕಬೇಕಿತ್ತು, ಬಟ್ ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಆಗೋಗಿದ್ದೆ. ಆದರೆ ಇವಾಗ ಹಾಕ್ತಿದ್ದೀನಿ, so make the utmost use of it. First, ಈ ಜನ್ವರಿನಲ್ಲಿ ನೀವು IELTS exams, TOEFL ಇಲ್ಲ IELTS ಎಕ್ಸಾಮ್ಸ್ನ ತೊಗೋಬೇಕು. ಎರಡರಲ್ಲಿ ಒಂದು ತೊಗೊಂಡ್ರೆ ಆಯಿತು. ಇದು English language proficiency exam. So ನೀವು ಇಲ್ಲಿ ಜರ್ಮನಿಗೆ ಬರ್ತೀರಾ ಅಂತ ಹೇಳಿದಾಗ ಇಲ್ಲಿ ಜರ್ಮನ್ ಲ್ಯಾಂಗ್ವೇಜ್ ಕೋರ್ಸಸ್ ಇರುತ್ತೆ, ಇಲ್ಲ ಇಂಗ್ಲೀಷ್ ಲ್ಯಾಂಗ್ವೇಜ್ ಕೋರ್ಸಸ್ ಇರುತ್ತೆ. ಸೊ ಅಫ್ಕೋರ್ಸ್ ನಾವೇನಾದರೂ ಜರ್ಮನ್ ಲ್ಯಾಂಗ್ವೇಜ್ ಕೋರ್ಸಸ್ಗೆ ಹೋಗಬೇಕು ಅಂದರೆ ಜರ್ಮನಲ್ಲಿ ನಾವು ತುಂಬ ಫ್ಲೂಯೆಂಟ್ ಆಗಿರಬೇಕು. ನಮ್ಮ ಮಾತೃಭಾಷೆ ಥರ ಮಾತಾಡೋಕ್ಕಾದರೆ ಮಾತ್ರ ಜರ್ಮನ್ ಲ್ಯಾಂಗ್ವೇಜ್ ಕೋರ್ಸಸ್ಗೆ ಹೋಗೋಕ್ಕಾಗುತ್ತೆ. ಇಲ್ಲ ಅಂದರೆ ಆದಷ್ಟು ನಾವೆಲ್ಲ ಇಂಗ್ಲೀಷ್ ಲ್ಯಾಂಗ್ವೇಜ್ ಕೋರ್ಸಸ್ಗೆ ನೋಡ್ತೀವಿ. ಸೊ ಇಂಗ್ಲೀಷ್ ಲ್ಯಾಂಗ್ವೇಜ್ ಕೋರ್ಸಸ್ಗೆ ಬೇಕು, ಏನು ಪ್ರೊಫಿಷಿಯನ್ಸಿ ಬೇಕು ಅಂತ ನೋಡಿದಾಗ IELTS ಇಲ್ಲ ಟೋಫಿಲ್ ಎಕ್ಸಾಮ್ಸ್ ಅಂತ ಇರುತ್ತೆ. ಈ ಎರಡರಲ್ಲಿ ಯಾವುದಾದ್ರೂ ಒಂದು ಚೂಸ್ ಮಾಡಿಕೊಂಡು ನೀವು ಅದರ ಎಕ್ಸಾಮ್ಸ್ ಕೊಟ್ಟು ರಿಸಲ್ಟ್ ತೊಗೊಂಡ್ರೆ ಅದು ನಿಮ್ಮ ಕ್ವಾಲಿಫಿಕೇಷನ್ಸ್ಗೆ ಮ್ಯಾಟರ್ ಆಗುತ್ತೆ. ನಾನು ಪರ್ಸ್ನಲಿ IELTS ತೊಗೊಂಡೆ. ಟೋಫಿಲ್ ಒಂಚೂರು ಕಷ್ಟ ಅನಿಸ್ತು ನನಗೆ, ಅದರ ಪ್ಯಾಟರ್ನ್, ಎಕ್ಸಾಮ್ ಪ್ಯಾಟರ್ನ್ ಎಲ್ಲ. IELTS ಅಲ್ಲಿ ಬರೀ ಬರೀ ನಾಲ್ಕು ಪ್ಯಾಟರ್ನ್ ಇರುತ್ತೆ. ಒಂದು reading, writing, listening and speaking. ಇದು ನಾಲ್ಕು ಸೆಪ್ರೇಟ್ ಆಗಿರುತ್ತೆ. ಆ್ಯಂಡ್ ಆಲ್ಮೋಸ್ಟ್ 1 ಇಲ್ಲ 2 ದಿನದಲ್ಲಿ ಇದು ಮುಗ್ದೋಗ್ಬಿಡುತ್ತೆ. ಆ್ಯಂಡ್ ಇಂಗ್ಲೀಷಲ್ಲಿ ನಿಮ್ಗೆ ಏನಾದರೂ ಚೆನ್ನಾಗಿ ಪ್ರೊಫಿಷಿಯನ್ಸಿ ಇತ್ತು, ಅದನ್ನು ಸೆಕೆಂಡ್ ಲ್ಯಾಂಗ್ವೇಜಾಗಿ ಕಲ್ತಿದ್ರು ಸಹ ಈಸಿಯಾಗಿ IELTSನ ಕ್ರ್ಯಾಕ್ ಮಾಡ್ಬೋದು. IELTS ಅಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದು 9 ಬರುತ್ತೆ. ಈ 9ಅಲ್ಲಿ ನೀವು ಅಟ್ಲೀಸ್ಟ್ 7 ಇಲ್ಲ 7 ಆ್ಯಂಡ್ ಅಬೋವ್ ತೊಗೊಂಡ್ರೆ ಆರಾಮಾಗಿ ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿಲೂ ಅಕ್ಸೆಪ್ಟೆಡ್ ಇರುತ್ತೆ. ನಾನು IELTS ತೊಗೊಂಡಾಗ ಆಲ್ಮೋಸ್ಟ್ 1-1.5 ವಾರದಲ್ಲಿ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದು. ಈ IELTS Liz ಇಲ್ಲ IELTS Advantage, ಈ ಎರಡು ಯೂಟ್ಯೂಬ್ ಚಾನಲಿಂದ ತುಂಬ ಹೆಲ್ಪ್ ಆಯಿತು. ಅದ್ರ ಜೊತೆಗೆ ನೀವು ಆನ್ಲೈನ್ ಗೂಗಲ್ ಸರ್ಚಲ್ಲಿ IELTS Mach exams ಅಂತ ಪ್ರಾಕ್ಟೀಸ್ ಮಾಡಬಹುದು. ಅಲ್ಲಿ ಹಲವಾರು ಪೇಪರ್ಸ್ ಇರುತ್ತೆ, ಹಲವಾರು ಕ್ವಶನ್ಸ್ ಇರುತ್ತೆ. ಸೊ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, ಅದನ್ನು ನಾವು ಹೇಗೆ ಅಪ್ರೋಚ್ ಮಾಡ್ಬೋದು ಅಂತ ಹೇಳಿ ಮಾಕ್ ಟೆಸ್ಟ್ ತೊಗೊಂಡಷ್ಟು ಇನ್ನೂ ಈಸಿ ಆಗ್ತಾ ಹೋಗುತ್ತೆ. ಸ್ಪೀಕಿಂಗ್ ಆದಷ್ಟು ಮಾತಾಡಿ ಮಾತಾಡಿನೇ ಬರೋಕ್ಕಾಗುತ್ತೆ. ಎಲ್ಲಿ ಹೋದ್ರೂ ಆದಷ್ಟು ಇಂಗ್ಲೀಷಲ್ಲಿ ಮಾತಾಡಿ, ಈ ವಿಡಿಯೋಸ್ನ ನೋಡಿ ಚಾನೆಲ್ಗಳಲ್ಲಿ, ಆ್ಯಂಡ್ ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಕ್ಲೀನಾಗಿ ಆರಾಮಾಗಿ ನೀವು 1 ಇಲ್ಲ 2 ವಾರ ಕೂತು ಎಕ್ಸಾಮ್ಸ್ಗೆ ಪ್ರಿಪೇರ್ ಆದ್ರೂ ಆರಾಮಾಗಿ 7 ಆ್ಯಂಡ್ ಅಬೋವ್ ತೊಗೊಂಡು ಕ್ರ್ಯಾಕ್ ಮಾಡ್ಬೋದು. ಫಸ್ಟ್ ನಿಮ್ಮ ಪ್ರೊಫಿಷಿಯನ್ಸಿ ಏನಿದೆ ಅಂತ ನೋಡ್ಕೊಳ್ಳಿ. ಅದಾದ ನಂತರ IELTS ವೆಬ್ಸೈಟಿಗೆ ಹೋಗಿ ಒಂದು ಡೇಟ್ನ ಬುಕ್ ಮಾಡಿ ನಿಯರೆಸ್ಟ್ ಲೊಕೇಶನ್ಗೆ. ಅಲ್ಲಿ ಹೋಗ್ಬಿಟ್ಟು ಎಕ್ಸಾಮ್ ಅವರೇ ಟೈಮಿಂಗ್ಸ್ ಎಲ್ಲ ಕೊಡ್ತಾರೆ. ಸ್ಪೀಕಿಂಗ್ ಯಾವಾಗಿರುತ್ತೆ, ಬೇರೆ ರೀಡಿಂಗ್, ರೈಟಿಂಗ್, ಲಿಸ್ನಿಂಗ್ ಎಲ್ಲ ಒಂದು ಸೆಷನಲ್ಲಿ ಆಗುತ್ತೆ, ಸ್ಪೀಕಿಂಗ್ ಸೆಪ್ರೇಟ್ ಸೆಕ್ಷನಲ್ಲಿ ಆಗುತ್ತೆ. ಇದಕ್ಕೆಲ್ಲ ಅವರೇ ಒಂದು ಡೇಟ್ ಟೈಮ್ ಅಂತ ಫಿಕ್ಸ್ ಮಾಡ್ತಾರೆ. ಆ ಟೈಮಲ್ಲಿ ಹೋಗಿ ಎಲ್ಲ ಮುಗಿಸ್ಕೊಂಡು ಬನ್ನಿ. ಅದಾಗಿ 2 ದಿನದಲ್ಲೇ ನಿಮಗೆ IELTS result ಸಿಗುತ್ತೆ. ಈ IELTS result ಸಿಕ್ಕಿದ ಮೇಲೇ ಆಲ್ಮೋಸ್ಟ್ ಎಲ್ಲ ಬೇರೆ ಪ್ರಾಸೆಸಸ್ ಕಂಟಿನ್ಯೂ ಆಗಕ್ಕೆ ಶುರು ಆಗುತ್ತೆ. ಸೊ IELTS result ಸಿಕ್ಕಾದ್ಮೇಲೆ ಏನು ಮಾಡಬೇಕು? APS ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಬೇಕು. ಇಂಡಿಯನ್ಸ್ಗೆ APS certificate ಇಲ್ಲದೆ ಯಾವ ಜರ್ಮನ್ ಯೂನಿವರ್ಸಿಟಿಲೂ ಅಡ್ಮಿಷನ್ ಸಿಗೋದಿಲ್ಲ. ಆ್ಯಂಡ್ APS certificate ಸಿಗೋದಕ್ಕೆ ಮಿನಿಮಮ್ 1.5ರಿಂದ 2 ತಿಂಗಳಾಗುತ್ತೆ. ಸೊ ಜನ್ವರಿನಲ್ಲಿ ನೀವು IELTS plus APS ಸರ್ಟಿಫಿಕೇಟ್ಗೆ ಅಪ್ಲಿಕೇಶನ್ಸ್ ಹಾಕಿ ಮುಗಿಸ್ಬೇಕು. ಸೊ ಈ APS ಸರ್ಟಿಫಿಕೇಟಿಗೆ ಏನು ಬೇಕು? APS ಸರ್ಟಿಫಿಕೇಟ್ಗೆ ನೀವು ಜರ್ಮನ್ ಎಂಬಸಿಯ ವೆಬ್ಸೈಟಿಗೆ ಹೋಗಬೇಕು. ಇಂಡಿಯಾನಲ್ಲಿರೋ ಜರ್ಮನ್ ಎಂಬಸಿ ವೆಬ್ಸೈಟಿಗೆ just APS certificate German embassy ಅಂತ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಫಸ್ಟ್ ವೆಬ್ಸೈಟೇ ಬರುತ್ತೆ. ಅಲ್ಲಿ ಹೋಗಿ APS ಸರ್ಟಿಫಿಕೇಟ್ಗೆ ಏನೇನು ರಿಕ್ವೈರ್ಮೆಂಟ್ಸ್ ಇದೆ, ಏನು ಚೆಕ್ ಲಿಸ್ಟ್ ಅಂತ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡ್, ಟ್ರಾನ್ಸ್ಕ್ರಿಪ್ಟ್ಸ್, ನಿಮ್ಮ IELTS results, ಅದ್ರ ಜೊತೆ ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಅದನ್ನೆಲ್ಲ ಕೇಳ್ತಾರೆ. ಆ ಚೆಕ್ ಲಿಸ್ಟ್ನ ಒಂದು ಸರಿ ನೋಡಿಕೊಂಡು ಏನೇನಿದೆ ಎಲ್ಲ ಟಿಕ್ ಮಾಡಿಕೊಂಡು ಆ ಡಾಕ್ಯುಮೆಂಟ್ಸ್ನೆಲ್ಲ ಒಂದು ಎನ್ವೆಲಪ್ಪಲ್ಲಿ ಹಾಕಿ ಅದನ್ನು ನಾವು ಅವ್ರಿಗೆ ಕಳಿಸ್ಬೇಕು. 1-1.5 ತಿಂಗಳಲ್ಲಿ ನಿಮಗೆ APS ಸರ್ಟಿಫಿಕೇಟ್ನ ಆನ್ಲೈನಲ್ಲಿ ಡಿಜಿಟಲ್ ಆಗಿ ಕಳಿಸ್ತಾರೆ ಅವರು. ಸೊ ಜನ್ವರಿನಲ್ಲಿ ಇಷ್ಟು ಪ್ರಾಸೆಸ್ ಇರುತ್ತೆ. ನೀವು IELTS ಓದ್ಕೊಂಡು IELTS exam ಬರೆದು ಅದ್ರ ಜೊತೆಗೆ APS ಸರ್ಟಿಫಿಕೇಟ್ಗೆ ನೀವು ಮೇಲ್ ಕಳಿಸ್ಬೇಕು. ಮೇಲ್ ಅಂದರೆ ಪೋಸ್ಟ್ ಕಳಿಸ್ಬೇಕು. ಇದ್ರ ಮಧ್ಯೆ ಅಕಸ್ಮಾತ್ ನಿಮ್ಗೆ ಏನಾದರೂ ನಿಮ್ಮ ರಿಸಲ್ಟ್ಸ್ನ ಟ್ರಾನ್ಸ್ಕ್ರಿಪ್ಟ್ ಇಲ್ಲ ಅಂತ ಅಂದರೆ ನಿಮ್ಮ ಯೂನಿವರ್ಸಿಟಿಗೆ ನೀವೊಂದು ಅಪ್ಲಿಕೇಶನ್ ಹಾಕಬೇಕು, ನನ್ನ ಟ್ರಾನ್ಸ್ಕ್ರಿಪ್ಟ್ ಬೇಕು ಅಂತ. ಟ್ರಾನ್ಸ್ಕ್ರಿಪ್ಟ್ ಅಂದರೆ ಒಂದು ಪೇಜಲ್ಲಿ ನಿಮ್ಮ ಎಲ್ಲ ಸೆಮಿಸ್ಟರ್ನ ಸಬ್ಜೆಕ್ಟ್ಸ್ ಪ್ಲಸ್ ಅದ್ರ ಗ್ರೇಡ್ಸ್, ಮಾರ್ಕ್ಸ್ ಎಲ್ಲ ಕೊಡ್ತಾರೆ ಒಂದೇ ಶೀಟಲ್ಲಿ. ಅದನ್ನು ಸಹ ನೀವು ಇಟ್ಕೊಳ್ಳೇಬೇಕು. ಸೊ ಇದಿಷ್ಟು ಜನ್ವರಿನಲ್ಲಿ ನೀವು ಮಾಡಬೇಕಿರೋ ಪ್ರಾಸೆಸ್. ಇಲ್ಲಿವರೆಗೂ ನಿಮ್ಗೆ ಎಷ್ಟು ಖರ್ಚಾಗ್ಬೋದು ಅಂದರೆ IELTSಗೆ 17,000 to 18,000 rupees ಇದೆ ಒನ್ ಟೈಮ್ ಎಕ್ಸಾಮ್ಗೆ. ಆ್ಯಂಡ್ APS ಸರ್ಟಿಫಿಕೇಟ್ಗೆ ನೀವು 18,000 ಕಟ್ಟಬೇಕು. ನಾನು 18,000 ಕಟ್ಟಿದ್ದೆ. ಹೋಪ್ಫುಲಿ ಅದು ಈ ವರ್ಷ ಚೇಂಜ್ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಅದಕ್ಕೊಂದು 18,000, ಇದಕ್ಕೊಂದು 17,000 ಕಟ್ಟಬೇಕಾಗುತ್ತೆ. ನೀವು IELTS ಅಕಸ್ಮಾತ್ ಏನಾದರೂ ಫಸ್ಟ್ ಟ್ರೈಯಲ್ಲಿ 6, 6.5 ಆ ಥರ ಏನಾದರೂ ಬಂತು ಅಂದರೆ ನೀವು ಮತ್ತೆ ಅದನ್ನು ಕಟ್ಟಿ ಮತ್ತೆ ಎಕ್ಸಾಮ್ ಬರಿಬಹುದು. ಆಗ ನಿಮಗೆ ಬರೋ ಮಾರ್ಕ್ಸ್ ಕನ್ಸಿಡರ್ ಆಗುತ್ತೆ. ಸೊ ಆದಷ್ಟು ಹುಷಾರಾಗಿ ನೋಡಿಕೊಂಡು ಅಪ್ಲೈ ಮಾಡಿ ಎಕ್ಸಾಮ್ಸ್ ಬರೀರಿ. ಜನ್ವರಿನಲ್ಲಿ ಲಿಸ್ಟ್ ಮುಗಿಸ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್, APS ಸರ್ಟಿಫಿಕೇಟ್ಗೋಸ್ಕರ ನೀವಾಗಲೇ ಪೋಸ್ಟ್ ಕಳಿಸಿ ಆಗಿದೆ. ಇನ್ನು ಅದು ಬರೋವರೆಗೂ ಏನೂ ಮಾಡೋದಕ್ಕಿರೋದಿಲ್ಲ, ಬೇರೆ ಪ್ರಾಸೆಸ್ ಅಂತ ಏನೂ ಇರೋದಿಲ್ಲ. ಈ ಟೈಮಲ್ಲಿ ಕುತ್ಕೊಂಡು ನಿಮ್ಮ ಯೂನಿವರ್ಸಿಟೀಸ್ ಯಾವ್ದು ಬೇಕು, ನಿಮಗೆ ಯಾವ ಕೋರ್ಸ್ ಬೇಕು ಅಂತ ಹೇಳಿ ರಿಸರ್ಚ್ ಮಾಡ್ಕೊಳ್ಳಿ. Research is very important. ಏನಕ್ಕೆ ಅಂದರೆ ನೀವು ಯಾವ ಯೂನಿವರ್ಸಿಟಿಗೆ ಹೋಗ್ತೀರಾ, ಅಲ್ಲಿನ ರಿಕ್ವೈರ್ಮೆಂಟ್ಸ್ ಏನಿದೆ, ಅದಕ್ಕೆ ಎಷ್ಟು ಕಟ್ ಆಫ್ ಮಾರ್ಕ್ಸ್ ಇದೆ, ಅಲ್ಲಿ ಎಷ್ಟು ಸೆಮಿಸ್ಟರ್ ಫೀಸ್ ಇರ್ಬೋದು, ಏನು ಎತ್ತ ಅಂತ ಹೇಳಿ ಈ ರಿಸರ್ಚಿಂದ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ.
ಈ ರಿಸರ್ಚ್ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ಯೂನಿವರ್ಸಿಟಿ ಯಾವ ಯಾವ ಪಬ್ಲಿಕ್ ಯೂನಿವರ್ಸಿಟೀಸ್ ಇದೆ, ಎಲ್ಲ ಯಾವ ಪ್ರೈವೇಟ್ ಯೂನಿವರ್ಸಿಟೀಸ್ ಇದೆ, ಈ ಪಬ್ಲಿಕ್ ಯೂನಿವರ್ಸಿಟಿನಲ್ಲಿ ಯಾವ ಕೋರ್ಸಸ್ ಆಫರ್ ಮಾಡ್ತಿದ್ದಾರೆ, ಆ ಕೋರ್ಸಸ್ ಇಂಗ್ಲೀಷಲ್ಲಿ ಇದೆಯೋ ಇಲ್ವೋ, ಅದು ನಿಮ್ಮ ಇಂಟ್ರೆಸ್ಟ್ಗೆ ಇಲ್ಲ ನಿಮ್ಮ ಬ್ಯಾಚುಲರ್ ಡಿಗ್ರಿ ಜೊತೆ ಸೂಟ್ ಆಗುತ್ತೋ ಇಲ್ವೋ ಅಂತ ಎಲ್ಲ ನೀವು ನೋಡ್ಕೋಬೇಕು. ಸೊ ಒಂದು ಕಾಲಮ್, ಒಂದು Excel ಶೀಟ್ ಮಾಡ್ಕೊಳ್ಳಿ, ಇಲ್ಲ ಒಂದು ಬುಕ್ ಇಡ್ತಿರೋ, ಇಲ್ಲ ನಿಮ್ಮ ಕನ್ವೀನಿಯನ್ಸ್. ನನ್ನ ಫ್ರೆಂಡ್ ಕಡೆಯಿಂದ ನಂಗೊಂದು Excel ಶೀಟ್ ಸಿಕ್ಕಿತ್ತು, ನಾನು ಅದನ್ನು ಯೂಸ್ ಮಾಡಿ ನಾನು ರಿಸರ್ಚ್ ಮಾಡಿಕೊಂಡೆ. ಅದು ಟೆಂಪ್ಲೇಟ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಬಿಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ನೀವು ನಿಮ್ಮ ರಿಸರ್ಚ್ನು ಸಹ ಮಾಡ್ಕೋಬೋದು. ಸೊ ಒಂದೊಂದು ಕಾಲಮಲ್ಲೂ ಏನಿದೆ, ಯೂನಿವರ್ಸಿಟಿ ಹೆಸರೇನು, ಕೋರ್ಸ್ ಏನಿದೆ, ಆ ಕೋರ್ಸ್ ಡಿಸ್ಕ್ರಿಪ್ಷನ್ ಏನಿದೆ, ಅದಕ್ಕೆ ಏನೇನು ರಿಕ್ವೈರ್ಮೆಂಟ್ಸ್ ಕೇಳಿದ್ದಾರೆ ಅಂತ ಹೇಳಿ ಎಲ್ಲ ಒಂದೊಂದು ಕಾಲಮಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳಿ. ಇದಿಷ್ಟು ನಿಮ್ಮ ನೆಕ್ಸ್ಟ್ ಸ್ಟೆಪ್. ಈ ನೋಟ್ ಡೌನ್ ಮಾಡ್ಕೊಳ್ಳೋ ಟೈಮಲ್ಲೇ ಆ ಯೂನಿವರ್ಸಿಟಿ ವೆಬ್ಸೈಟಿಗೆ ಹೋಗಿ ನೀವು ಆ ಕೋರ್ಸ್ ಡಿಸ್ಕ್ರಿಪ್ಷನ್ಸ್ ಎಲ್ಲ ನೋಡ್ತಿರ್ಬೇಕಾದ್ರೆ ಅಲ್ಲಿ ಅಪ್ಲಿಕೇಶನ್ ಡೆಡ್ಲೈನ್ಸ್ ಅಂತಾನೂ ಸಹ ಇರುತ್ತೆ. ಆ ಅಪ್ಲಿಕೇಶನ್ ಡೆಡ್ಲೈನ್ಸ್ನು ಸಹ ನೋಟ್ ಮಾಡ್ಕೊಳ್ಳಿ, because ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಅದಕ್ಕಿಂತ ಮುಂಚೆನೇ ಹಾಕಬೇಕು. ಅಕಸ್ಮಾತ್ ಅದು ಮುಗಿದ ಮೇಲೆ ಹಾಕಿದ್ರೆ ನಿಮ್ಮ ಅಪ್ಲಿಕೇಶನ್ಸ್ ಕನ್ಸಿಡರ್ ಆಗಲ್ಲ, ಒಂದೊಂದ್ಸರಿ ಸುಮ್ಮನೆ ದುಡ್ಡು ಕಳ್ಕೊಳ್ಳೋ ಚಾನ್ಸಸ್ಸು ಸಹ ಇರುತ್ತೆ. ಆ್ಯಂಡ್ ಈ ರಿಸರ್ಚ್ ಬರೀ ಒಂದೇ ಸರಿ ಆಗಲ್ಲ, ನೀವು ಪ್ರತಿ ಸರಿ ಯಾವುದಾದ್ರೂ ಯೂನಿವರ್ಸಿಟೀಸ್ ಹುಡುಕ್ತಿರ್ಬೇಕಾದ್ರೆ ಅದಕ್ಕೆ ರಿಲೇಟೆಡ್ ಬೇರೆ ಯೂನಿವರ್ಸಿಟೀಸ್ ಸಿಗ್ಬೋದು. ಸುಮ್ಮನೆ ಗೂಗಲ್ ಸರ್ಚಲ್ಲಿ ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ರಿಸರ್ಚ್ ಮಾಡ್ತಾ ಹೋಗ್ತಾ ಇರಿ. ನಾನು ನೋಡಿರೋ ಹಾಗೆ ಜರ್ಮನ್ ಯೂನಿವರ್ಸಿಟೀಸಲ್ಲಿ ಎರಡು ಥರ ಅಪ್ಲಿಕೇಶನ್ಸ್ ತಗೊಳ್ತಾರೆ. ಒಂದು ಡೈರೆಕ್ಟ್ ಯೂನಿವರ್ಸಿಟಿಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಫಾರ್ ಎಕ್ಸಾಂಪಲ್, ನನ್ನ ಯೂನಿವರ್ಸಿಟಿ, ಯೂನಿವರ್ಸಿಟಿ ಆಫ್ ಬ್ರೇಮೆನ್ಗೆ ನಾನು ಡೈರೆಕ್ಟ್ ಯೂನಿವರ್ಸಿಟಿ ಪೋರ್ಟಲಲ್ಲೇ ಅಪ್ಲಿಕೇಶನ್ ಹಾಕಬೇಕಿತ್ತು. ಆದರೆ ಇನ್ನೊಂದಿಷ್ಟು ಯೂನಿವರ್ಸಿಟೀಸ್ಗೆ, ಫಾರ್ ಎಕ್ಸಾಂಪಲ್ ಯೂನಿವರ್ಸಿಟಿ ಆಫ್ ಮ್ಯಾಗ್ಡಬರ್ಗ್ ಇಲ್ಲ TU Munich ಇಲ್ಲ TU Berlin ಇಲ್ಲ ಯೂನಿವರ್ಸಿಟಿ ಆಫ್ ಹ್ಯಾಂಬರ್ಗ್, ಇಂಥದಕ್ಕೆಲ್ಲ ಯೂನಿ ಅಸಿಸ್ಟ್ ಅಂತ ಹೇಳಿ ಒಂದು ಪ್ಲಾಟ್ಫಾರ್ಮ್ ಇದೆ. Uni-Assist is a combination of ಎಲ್ಲ ಯೂನಿವರ್ಸಿಟಿದು ಒಂದು ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ಥರ. ಸೊ ಯೂನಿ ಅಸಿಸ್ಟಲ್ಲಿ ಹಾಕಬೇಕು ಅಂದರೆ ಇನ್ನೂ ಒಂಚೂರು ಟೈಮ್ ಜಾಸ್ತಿ ಹಿಡಿಯುತ್ತೆ. ಸೊ ಅದನ್ನು ನೀವು ನೋಟ್ ಡೌನ್ ಮಾಡ್ಕೊಳ್ಳಿ ನಿಮ್ಮ ರಿಸರ್ಚ್ ಟೈಮಲ್ಲಿ. ಅದು ಯೂನಿವರ್ಸಿಟಿಯ ವೆಬ್ಸೈಟಲ್ಲೇ ಇಲ್ಲ ಯೂನಿವರ್ಸಿಟಿ ಪೋರ್ಟಲಲ್ಲೇ ನಾವೇನಾದರೂ ಅಪ್ಲಿಕೇಶನ್ಸ್ ಹಾಕಬೇಕಾ, ಇಲ್ಲ ನಾವು ಯೂನಿ ಅಸಿಸ್ಟ್ ಮೂಲಕ ಅಪ್ಲಿಕೇಶನ್ ಹಾಕಬೇಕಾ ಅಂತಲೂ ನೋಟ್ ಡೌನ್ ಮಾಡ್ಕೊಳ್ಳಿ. ಸೊ ಇವಾಗ IELTS ಆಯಿತು, APS ಆಯಿತು, ಅದಾದಮೇಲೆ ನಿಮ್ಮ ರಿಸರ್ಚ್ ನೀವು ನಡೆಸ್ತಾ ಇದ್ದೀರಾ. ಇದ್ರ ಜೊತೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ, ಇದು ಅಪ್ಲಿಕೇಶನ್ ಪ್ರಾಸೆಸ್. ಇಷ್ಟೊತ್ತಿಗಾಗಲೇ ನಿಮ್ಮದು IELTS ಮುಗ್ದಿದೆ, APS ಸರ್ಟಿಫಿಕೇಟಿಗೆ ನೀವು ಅಪ್ಲೈ ಮಾಡಿದ್ದೀರಾ, ಅದಾದ ನಂತರ ರಿಸರ್ಚ್ ಮಾಡ್ತಾ ಇದ್ದೀರಾ. ಇದ್ರ ಮಧ್ಯೆ ವಾಪಸ್ ನಿಮ್ಮ ಹಳೆ ಕಾಲೇಜಿಗೆ ಹೋಗಿ ಒಂದಿಬ್ಬರು ಪ್ರೊಫೆಸರ್ ಹತ್ರ ಲೆಟರ್ ಆಫ್ ರೆಕಮೆಂಡೇಶನ್ ಇಸ್ಕೊಂಡು ಬನ್ನಿ. ನಾರ್ಮಲಿ ಅವ್ರ ಹತ್ರ ಆಗಲೇ ಫಾರ್ಮ್ಯಾಟು ಇರುತ್ತೆ, ಒಂದ್ಸರಿ ಅವ್ರ ಹತ್ರ ಮಾತಾಡಿ ನೋಡಿ, ಕೇಳಿ ನೋಡಿ ಏನು ಅಂತ. ಅವರೇ ಒಂದು ಫಾರ್ಮ್ಯಾಟ್ ಕೊಡ್ತಾರೆ, ಇಲ್ಲ ಅವರೇ ಬರ್ದು ಕೊಡ್ತಾರೆ, ಇಲ್ಲ ನೀವೇ ಡ್ರಾಫ್ಟ್ ಮಾಡಿ ಹೋಗಿ ಅವ್ರಿಗೆ ತೋರಿಸಿದ್ರೆ ಅವ್ರು ಅಪ್ರೂವ್ ಮಾಡಿ ಸೀಲ್ ಸ್ಟ್ಯಾಂಪ್ ಹಾಕಿ ಕೊಡ್ತಾರೆ. ಈ ರಿಸರ್ಚ್ ಮಧ್ಯೆ ಅದನ್ನು ಮಾಡ್ಕೊಳ್ಳಿ. ಅಕಸ್ಮಾತ್ ನೀವೇನಾದರೂ ವರ್ಕಿಂಗ್ ಪ್ರೊಫೆಷ್ನಲ್ ಇದ್ದೀರಾ ಅಂದರೆ ಅದು ಇನ್ನೂ ನಿಮ್ಮ ಅಡ್ವಾಂಟೇಜ್ ಆಗುತ್ತೆ. ಸೊ ನಿಮ್ಮ ಲೆಟರ್ ಆಫ್ ರೆಕಮೆಂಡೇಶನ್ ಜೊತೆ ನಿಮ್ಮ ರೆಫರೆನ್ಸ್ ಲೆಟರ್ ಕೂಡ ಇಸ್ಕೊಳ್ಳಿ. ನಿಮ್ಮ ಮ್ಯಾನೇಜರಿಂದ ಇರ್ಬೋದು, ಇಲ್ಲ ನಿಮ್ಮ ಕಂಪನಿಯಿಂದ ಇರ್ಬೋದು. ಸೊ ಅಟ್ಲೀಸ್ಟ್ 2 ಇಲ್ಲ 3 ಲೆಟರ್ ಆಫ್ ರೆಕಮೆಂಡೇಶನ್ಸ್ ಇದ್ದಷ್ಟು ನಿಮ್ಮ ಅಪ್ಲಿಕೇಶನ್ ವೇಟೇಜ್ ಜಾಸ್ತಿ ಆಗುತ್ತೆ. ಈ ಲೆಟರ್ ಆಫ್ ರೆಕಮೆಂಡೇಶನ್ ಎಲ್ಲ ತಗೊಂಡ್ಮೇಲೆ ನಿಮ್ಮ ಅಪ್ಲಿಕೇಶನ್ ಪ್ರಾಸೆಸ್ ಪ್ರಾಪರಾಗಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ನೀವು ಯಾವ ಯೂನಿವರ್ಸಿಟಿನ ಲಿಸ್ಟ್ ಮಾಡ್ಕೊಂಡಿದ್ದೀರೋ ಅದರಲ್ಲಿ ಅಪ್ಲಿಕೇಶನ್ ಮೆಥಡ್ ಯಾವುದಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಅದು ಅಕಸ್ಮಾತ್ ಯೂನಿವರ್ಸಿಟಿ ವೆಬ್ಸೈಟ್ ಇಲ್ಲ ಯೂನಿವರ್ಸಿಟಿ ಪೋರ್ಟಲಲ್ಲೇ ಆಗುತ್ತೆ ಅಂದರೆ ನೀವು ಡೈರೆಕ್ಟಾಗಿ ಅದರಲ್ಲಿ ಹೋಗಿ ಅವ್ರು ಏನೇನು ಸ್ಟೆಪ್ಸ್ ಕೇಳಿದಾರೋ ಅದನ್ನೆಲ್ಲ ಫಿಲ್ ಔಟ್ ಮಾಡ್ತಾ ಹೋಗಿ. ಅಕಸ್ಮಾತ್ ಏನಾದರೂ ಯೂನಿ ಅಸಿಸ್ಟ್ ಇತ್ತು ಅಂದರೆ ಅದಕ್ಕೊಂಚೂರು ಸೆಪ್ರೇಟ್ ಇದೆ ಪ್ರಾಸೆಸ್. ಯೂನಿ ಅಸಿಸ್ಟ್ ನಾನು ಆಗಲೇ ಹೇಳಿದಾಗೆ ಎಲ್ಲ ಯೂನಿವರ್ಸಿಟಿ ಅಪ್ಲಿಕೇಶನ್ಸ್ಗೂ ಒಂದು ಪ್ಲ್ಯಾಟ್ಫಾರ್ಮ್ ಥರ. ಯೂನಿ ಅಸಿಸ್ಟಲ್ಲಿ ನೀವು ಒಂದ್ಸರಿ ಒಂದು ಡಾಕ್ಯುಮೆಂಟ್ನ ಹಾಕಿದ್ರೆ ಅದು ಅದನ್ನು ವೆರಿಫೈ ಮಾಡುತ್ತೆ. ವೆರಿಫೈ ಮಾಡೋದಕ್ಕೆ ಅವರೊಂದು 4ರಿಂದ 5 ವಾರ ತಗೊಳ್ತಾರೆ, ನಂತರ ಯೂನಿವರ್ಸಿಟಿ ಕಳಿಸ್ತಾರೆ. So it's a very long process and waiting period ಕೂಡ ತುಂಬ ಇರುತ್ತೆ. ಸೊ ಅದನ್ನು ಗಮನದಲ್ಲಿಟ್ಕೊಳ್ಳಿ. ನೀವು ಫೆಬ್ರವರಿ ಇಲ್ಲ ಮಾರ್ಚ್ ಇಲ್ಲ ಏಪ್ರಿಲಲ್ಲಿ ನೀವು ಅಪ್ಲಿಕೇಶನ್ಸ್ ಹಾಕೋಕ್ಕೆ ಶುರು ಮಾಡ್ತಿದ್ದೀರಾ ಅಂದರೆ ಅಟ್ಲೀಸ್ಟ್ ಜೂನ್ ಜುಲೈವರೆಗೂ ನೀವು ಕಾಯಲೇಬೇಕು. ಅಲ್ಲಿವರೆಗೂ ತಗೊಳುತ್ತೆ ನಿಮ್ಮ ಅಪ್ಲಿಕೇಶನ್ ಪ್ರಾಸೆಸ್ನ ಯೂನಿ ಅಸಿಸ್ಟ್ ಅವ್ರು ನೋಡಿ, ನಂತರ ಕಾಲೇಜ್ ಅವ್ರು ನೋಡಿ, ಅವರು ಅದನ್ನೆಲ್ಲ ವೆರಿಫೈ ಮಾಡಿ ನಿಮಗೆ ನೀವು ಸೂಟಬಲ್ ಇದ್ದೀರೋ ಇಲ್ವೋ ಆ ಕೋರ್ಸ್ನ ತೊಗೊಳೋದಕ್ಕೆ ಅಂತ ನೋಡಿ ಅವ್ರು ನಿಮಗೆ ಅಡ್ಮಿಷನ್ ಕೊಡೋದಕ್ಕೆ 3 ಮಂತ್ಸ್ ಆದರೂ ಮಿನಿಮಮ್ ಹಿಡ್ತಾ ಹಿಡಿಯುತ್ತೆ. 2 to 3 months ಅಂತೂ ಬೇಕೇ ಬೇಕು. ಸೊ ಯೂನಿ ಅಸಿಸ್ಟಲ್ಲಿ ಹೇಗೆ ಅಂದರೆ ನೀವು ನಿಮ್ಮ ಏನೇನು ಡಾಕ್ಯುಮೆಂಟ್ಸ್ ಇದೆಯೋ, ನಿಮ್ಮ APS certificate ನೀವು ಜಾನ್ ಎಂಡಲ್ಲಿ ಕಳಿಸಿದ್ರೆ ಫೆಬ್ರವರಿ ಎಂಡ್ ಇಲ್ಲ ಮಾರ್ಚಲ್ಲಿ ನಿಮಗೆ APS certificate ಬರುತ್ತೆ. ನಾರ್ಮಲಿ ವಿಂಟರ್ ಸೆಮಿಸ್ಟರಲ್ಲಿ ಜಾಸ್ತಿ ಜನ ಬರೋದ್ರಿಂದ ಅವ್ರಿಗೆ ಅಪ್ಲಿಕೇಶನ್ಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಆಲ್ಮೋಸ್ಟ್ 2 ಮಂತ್ಸ್ ನಿಮಗೆ ಬೇಕಾಗುತ್ತೆ APS certificate. But ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಬೇರೆ ಏನೇನು ಡಾಕ್ಯುಮೆಂಟ್ಸ್ ಇದೆಯೋ ಅದನ್ನೆಲ್ಲ ಅಪ್ಲೋಡ್ ಮಾಡಿ. ಯೂನಿ ಅಸಿಸ್ಟಲ್ಲಿ ನೀವು ಎಲ್ಲ ಒಂದೇ ಸರಿ ಹಾಕಿದ್ರೆ ಆಯಿತು, ಎಲ್ಲ ಡಾಕ್ಯುಮೆಂಟ್ಸ್ ಒಂದು ಸರಿ ಹಾಕಿ. ಅದಾದ ನಂತರ ನೀವು ಪ್ರತಿಯೊಂದು ಯೂನಿವರ್ಸಿಟಿ ಯಾವುದನ್ನು ಚೂಸ್ ಮಾಡಿದಿರೋ ಎಲ್ಲದಕ್ಕೂ ಸೆಪ್ರೇಟ್ ಸೆಪ್ರೇಟ್ ಮೋಟಿವೇಶನ್ ಲೆಟರ್ ಇರಬೇಕು. ನೀವು ಯೂನಿ ಅಸಿಸ್ಟ್ ವೆಬ್ಸೈಟಿಗೆ ಹೋಗಿ ನೋಡಿದ್ರೆ ಅವ್ರು ಪ್ರತಿಯೊಂದಕ್ಕೂ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಸೊ ಕ್ಲೀನಾಗಿ ಅದನ್ನು ಫಾಲೋ ಮಾಡಿ. ನೇಮಿಂಗ್, ನಾಮನ್ಕ್ಲೇಚರ್, ಒಂದು ಫೈಲ್ಗೆ ಹೇಗೆ ಹೆಸರಿಡಬೇಕು ಅನ್ನೋದನ್ನು ಸಹ ಅವ್ರು ಹೇಳಿರ್ತಾರೆ. ಅದ್ರ ಪ್ರಕಾರ ನೀವು ಒಂದೊಂದು ಸರಿ ನೇಮ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಆಯಿತು. ನಂತರ ಅದರಲ್ಲಿ ನೀವು ಯಾವ ಕಾಲೇಜ್ಗೆ ಅಪ್ಲೈ ಮಾಡ್ತಿದ್ದೀರಾ, ಒಂದೊಂದು ಕಾಲೇಜಲ್ಲಿ ಈಗಾಗಲೇ ಬಿಟ್ಟಿರ್ತಾರೆ ಅಪ್ಲಿಕೇಶನ್ಸ್ ಹಾಕೋದಕ್ಕೆ. ಇನ್ನೊಂದಿಷ್ಟು ಕಾಲೇಜ್ಗಳಲ್ಲಿ ಏಪ್ರಿಲಿಂದ ಮೇ ಮಾತ್ರ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಅಂತ ಬಿಡ್ತಾರೆ, ಆವಾಗ ಮಾತ್ರ ರಿಲೀಸ್ ಮಾಡ್ತಾರೆ ಆ ಕೋರ್ಸಸ್ನ. ಸೊ ಹುಡುಕಿ ಹುಡುಕಿ ಒಂದೊಂದು ಕಾಲೇಜ್ಗೂ ಒಂದೊಂದು ಅಪ್ಲಿಕೇಶನ್ಸ್ ಅಂತ ಹಾಕ್ತಾ ಹೋಗಿ. ಯೂನಿ ಅಸಿಸ್ಟಲ್ಲಿ ಫಸ್ಟ್ ಅಪ್ಲಿಕೇಶನ್ಗೆ €75 ಪೇ ಮಾಡಬೇಕಾಗತ್ತೆ. ಅದಾದ ನಂತರ ಎಲ್ಲ ಅಪ್ಲಿಕೇಶನ್ಗೂ €35 ಪೇ ಮಾಡಬೇಕಾಗತ್ತೆ. ಇದು ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿದ್ದೀನಿ, 4 ಯೂನಿವರ್ಸಿಟಿದು ಕೋರ್ಸ್ದು ಅಡ್ಮಿಷನ್ಸ್ ಆಗಲೇ ಬಿಟ್ಟಿದ್ದಾರೆ ಅಪ್ಲಿಕೇಶನ್ಸ್ದು. ನೀವು ಆ 4 ಯೂನಿವರ್ಸಿಟಿಗೆ ಹಾಕ್ತಿರ್ಬೇಕಾದ್ರೆ ಫಸ್ಟ್ ಯೂನಿವರ್ಸಿಟಿಗೆ €75 ಬೀಳುತ್ತೆ, ನೆಕ್ಸ್ಟ್ 3 ಯೂನಿವರ್ಸಿಟಿಗೆ €35 ಬೀಳುತ್ತೆ. ಇದನ್ನೆಲ್ಲ ಲಾಸ್ಟಲ್ಲಿ ಒಂದೇ ಸರಿ ಬಿಲ್ ಮಾಡ್ತಾರೆ. ನೀವು ಆ ಅಮೌಂಟ್ ಪೇ ಮಾಡಿದ್ಮೇಲೆ ಯೂನಿ ಅಸಿಸ್ಟ್ಗೆ ಆ ಅಪ್ಲಿಕೇಶನ್ ಹೋಗುತ್ತೆ. ಅದನ್ನ ಅವ್ರು ಪ್ರಾಸೆಸ್ ಮಾಡೋದಕ್ಕೆ ಒಂದು 4-5 ವಾರ ತಗೊಳ್ತಾರೆ. ಈ 4 ಯೂನಿವರ್ಸಿಟಿ ನೀವು ಹಾಕಿದ್ದೀರಾ, ನೆಕ್ಸ್ಟ್ ಮತ್ತೆ ಇನ್ನೊಂದು 3 ಯೂನಿವರ್ಸಿಟಿ ಬಿಡ್ತಾರೆ. ನೀವು ಆ 3 ಯೂನಿವರ್ಸಿಟಿ ಸೆಪ್ರೇಟಾಗಿ ಹಾಕಕ್ಕೆ ಹೋಗ್ತೀರಾ ಅಂದಾಗ ಮತ್ತೆ €75, 35, 35. ಸೊ ನೀವು ಪ್ರತಿಯೊಂದು ಬ್ಯಾಚ್ ವೈಸ್ ಹಾಕ್ತಿರ್ಬೇಕಾದ್ರೂ first application is €75, next applications ಎಲ್ಲ €35 ಅಂತ ಬೀಳುತ್ತೆ. ಇದು ಎಲ್ಲ ನಾನು ಏನೇನು ಫೈನಾನ್ಸ್ದು ಅಂತ ಹೇಳ್ತಾ ಇದ್ದೀನಿ. ಸೊ ಇಷ್ಟೊತ್ತಿಗಾಗಲೇ ನಾನು ಹೇಳ್ದಾಗೆ 70,000 to 80,000 ನೀವು ಎತ್ತಿಡಲೇಬೇಕು. ಆ್ಯಂಡ್ ಮಿನಿಮಮ್ ಅಟ್ಲೀಸ್ಟ್ ಒಂದು 10 ಯೂನಿವರ್ಸಿಟೀಸ್ಗಾದರೂ ಅಪ್ಲಿಕೇಶನ್ಸ್ ಹಾಕಿ. ಆ್ಯಂಡ್ ಸುಮ್ಮನೆ ಯಾವ್ದ್ಯಾವುದೋ ಯೂನಿವರ್ಸಿಟಿಗೆ ಹಾಂ ಇದಿದೆ ನಾನು ಇದಕ್ಕೆ ಹಾಕ್ತೀನಿ ಅಂತ ಹೇಳಿ ಹಾಕ್ಬೇಡಿ, because ಇದು ಯಾವುದು ಲಾಟ್ರಿ ಚಾನ್ಸಸ್ ಅಲ್ಲ. ಅವ್ರದ್ದು ಏನು ರಿಕ್ವೈರ್ಮೆಂಟ್ಸ್ ಇದೆ ಅಂತ ಪ್ರಾಪರಾಗಿ ನೋಡಿ. ಆ ರಿಕ್ವೈರ್ಮೆಂಟ್ಸ್ ಎಲ್ಲ ನೀವು ಪಾಸ್ ಮಾಡ್ತೀರಾ ಅಂದರೆ ನಿಮಗೆ ಅಡ್ಮಿಷನ್ಸ್ ಕೊಡ್ತಾರೆ ಅವರು. ಆ ರಿಕ್ವೈರ್ಮೆಂಟ್ಸ್ ಪಾಸ್ ಮಾಡಲಿಲ್ಲ ಅಂದರೆ ನಿಮಗೆ ಅಡ್ಮಿಷನ್ ಕೊಡಲ್ಲ ಅಷ್ಟೇ. It's very simple. So ಒಂದು ಕಡೆ ನಿಮಗೆ IELTS ಅಲ್ಲಿ 7.5 ಬಂದಿದೆ, ಬಟ್ ಒಂದು ಯೂನಿವರ್ಸಿಟಿಲಿ 8 ಕೇಳ್ತಿದ್ದಾರೆ. ಬಟ್ ನೀವು ಬೇರೆ ಎಲ್ಲ ರಿಕ್ವೈರ್ಮೆಂಟ್ಸ್ನ ಫುಲ್ಫಿಲ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡು ನೀವೇನಾದರೂ ಹಾಕಿದ್ರೆ ಅವ್ರು ನಿಮ್ಮನ್ನು ತೊಗೊಳಲ್ಲ, because IELTS ಅಲ್ಲಿ ನಿಮಗೆ ಅಂಥ ಮಾರ್ಕ್ಸ್ ಬಂದಿಲ್ಲ. ಸೊ ಪ್ರಾಪರಾಗಿ ಏನು ರಿಕ್ವೈರ್ಮೆಂಟ್ಸ್ ಇದೆ ಅಂತ ನೋಡ್ಕೊಳ್ಳಿ, ನಂತರ ಅಪ್ಲಿಕೇಶನ್ಸ್ ಹಾಕಿ, because ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡಬೇಡಿ. ನಾನು ಹೇಳೋದು ಅಟ್ಲೀಸ್ಟ್ ಒಂದು 10 ಯೂನಿವರ್ಸಿಟೀಸ್ಗೆ ಅಪ್ಲೈ ಮಾಡಿ, ಮಿನಿಮಮ್ ಒಂದು 10 ಯೂನಿವರ್ಸಿಟೀಸ್ಗೆ. ಇದ್ರ ಜೊತೆ ಒಂದೊಂದು ಯೂನಿವರ್ಸಿಟೀಲಿ ಸೆಪ್ರೇಟ್ ಟೆಸ್ಟ್ಸ್ ಅಂತಲೂ ಸಹ ಇರುತ್ತೆ. ಸೊ ಫಾರ್ ನನ್ನ ಯೂನಿವರ್ಸಿಟಿಗೆ ಫಾರ್ ಎಕ್ಸಾಂಪಲ್ ನಾನು ಒಂದು ಪೋರ್ಟ್ಫೋಲಿಯೋ ಮಾಡಿ ಕೊಡಬೇಕಿತ್ತು. ನಂದು ಡಿಜಿಟಲ್ ಮೀಡಿಯಾ ಆಗಿರೋದ್ರಿಂದ ಕೋರ್ಸ್ ಒಂಚೂರು ಡಿಸೈನ್, ಪೋಸ್ಟರ್ ಡಿಸೈನ್ ಇರ್ಬೋದು, ಇಲ್ಲ UI UX design ಇರ್ಬೋದು, ಅದ್ರದ್ದೆಲ್ಲ ಒಂದು ಸ್ಯಾಂಪಲ್ಸ್ ತೋರಿಸ್ಬೇಕಿತ್ತು. ನಾನು ಅದ್ರ ಮೇಲೆ ವಾಕ್ ಮಾಡಿ ಅವ್ರಿಗೆ ಸೆಪ್ರೇಟ್ ಒಂದು ಪೋರ್ಟ್ಫೋಲಿಯೋ ಅಂತ ತೋರಿಸ್ಬೇಕಿತ್ತು. ಇನ್ನೊಂದಿಷ್ಟು ಯೂನಿವರ್ಸಿಟೀಸಲ್ಲಿ ಅವರು ಒಂದು ಪ್ರೋಗ್ರಾಮಿಂಗ್, ಅಕಸ್ಮಾತ್ ನೀವು, ನಾನು ಕಂಪ್ಯೂಟರ್ ಸೈನ್ಸ್ದು ಒಂದಿಷ್ಟು ಕೋರ್ಸಸ್ ನೋಡ್ತಿದ್ದೆ, ಅದರಲ್ಲಿ they ask for computer science related programs ಇರ್ಬೋದು, ಅದನ್ನು ಸಾಲ್ವ್ ಮಾಡಿ ನಾವು ಅವ್ರಿಗೆ ಸೊಲ್ಯೂಷನ್ ಕಳಿಸ್ಬೇಕಿತ್ತು. ಇದನ್ನೆಲ್ಲ ಅಕೌಂಟಿಗೆ ತೊಗೊಂಡು ನಂತರ ಶುರು ಮಾಡ್ತಾ ಹೋಗಿ. ನೀವು ಅದನ್ನು ಸಾಲ್ವ್ ಮಾಡೋ ಅಷ್ಟೊತ್ತಿಗೆ ಡೆಡ್ಲೈನ್ ಮುಗ್ದೇ ಹೋಯಿತು ಅಂದರೆ ನಿಮ್ಮ ಎಲ್ಲ ಟೈಮು ವೇಸ್ಟ್ ಆಗುತ್ತೆ. So time management and money management ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ನಿಮ್ಮ ಏನು ಅಪ್ಲಿಕೇಶನ್ಸ್ ಇದೆ ಮೇ ಅಷ್ಟೊತ್ತು ಮುಗಿಸ್ಕೊಂಡ್ಬಿಡಿ. ನಾರ್ಮಲಿ ವಿಂಟರ್ ಸೆಮಿಸ್ಟರ್ ಅಕ್ಟೋಬರಿಂದ ಶುರು ಆಗೋದು, ಬಟ್ ಮೇ ಅಷ್ಟೊತ್ತಿಗೆ ಎಲ್ಲ ಡೆಡ್ಲೈನ್ಸ್ ಕ್ಲೋಸ್ ಆಗೋಗುತ್ತೆ. ಒಂದೊಂದು ಯೂನಿವರ್ಸಿಟಿನಲ್ಲಿ ಏಪ್ರಿಲಲ್ಲೇ ಅಪ್ಲಿಕೇಶನ್ ಡೆಡ್ಲೈನ್ ಮುಗ್ದೋಗ್ಬಿಡುತ್ತೆ, ಏಪ್ರಿಲ್ 15 ಅಷ್ಟೊತ್ತಿಗೆಲ್ಲ. ಸೊ ಅಷ್ಟೊತ್ತಿಗೆ ಆಗಲೇ ನೀವು ನಿಮ್ಮ ಅಪ್ಲಿಕೇಶನ್ಸ್ನ ಹಾಕಿರಬೇಕು. ಸೊ ಅದ್ರ ಬಗ್ಗೆನೂ ಗಮನ ಕೊಡಿ. ಸೊ ಇದಿಷ್ಟು ಜರ್ಮನ್ ಯೂನಿವರ್ಸಿಟೀಲಿ ಓದೋದಕ್ಕೆ ಇಲ್ಲ ಇಲ್ಲಿನ ಅಡ್ಮಿಷನ್ ಪಡ್ಕೊಳ್ಳೋದಕ್ಕೆ ಒಂದು ಮಾರ್ಗಸೂಚಿ ಥರ ಆಗಿತ್ತು. ತುಂಬ ಬ್ರೀಫಾಗಿ ಹೇಳಿದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಇಲ್ಲ ಏನಾದರೂ ಪ್ರಶ್ನೆಗಳಿತ್ತು ಅಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆದಷ್ಟು ನನಗೆ ತಿಳಿದಿರೋ ಮಟ್ಟಿಗೆ ನಾನು ಅದನ್ನು ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹೋಪ್ಫುಲಿ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು, ನಿಮಗೆ ಹೆಲ್ಪ್ ಆಯಿತು, ಸಹಾಯ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ, ಸಹಾಯ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. ಯಾರಾದರೂ ಅಪ್ಲೈ ಮಾಡೋದಕ್ಕೆ ನೋಡ್ತಿದ್ದಾರೆ, ಅವ್ರಿಗಿಂತ ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಅಂದರೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಂತಹ ಹಲವಾರು ಇನ್ಫಾರ್ಮೇಟಿವ್ ವೀಡಿಯೋಸ್ನ ನಾನು ಮುಂದೆ ತರ್ತೀನಿ. ಅಪ್ಲಿಕೇಶನ್ ಪ್ರಾಸೆಸ್ ಆದಮೇಲೆ ಏನು ಮಾಡಬೇಕು, ಯಾವ ಥರ ನಡೆಯುತ್ತೆ, ನೆಕ್ಸ್ಟ್ ಅಡ್ಮಿಷನ್ ಲೆಟರ್ ಬರೋದಿರ್ಬೋದು, ವೀಸಾ ಪ್ರಾಸೆಸ್ ಇರ್ಬೋದು, ಇಲ್ಲ ಇಲ್ಲಿ ಬರೋದಕ್ಕೆ ಏನೇನು ಪ್ರಾಸೆಸಸ್ ಇದೆ ಅದನ್ನೆಲ್ಲ ನಾನು ತಿಳಿಸ್ತಾ ಹೋಗ್ತೀನಿ. ಬಟ್ ಮೇನ್ ಈ ಪ್ರಾಸೆಸ್ ಇವಾಗಿಂದ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಈ ವರ್ಷ ಅಡ್ಮಿಷನ್ ತೊಗೊಳೋದ್ರಲ್ಲಿ ಯಾವುದೇ ಬೇರೆ ಮಾತಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ, ಬಾಯ್.